ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ಸಿಡಿಲಬ್ಬರದ ಬ್ಯಾಟಿಂಗ್ನೊಂದಿಗೆ ಸಪ್ತ ದಾಖಲೆಯನ್ನು ನಿರ್ಮಿಸಿದಂಥ ಲಿವಿಸ್. ಹೌದು, ಭಾರತದ ವಿರುದ್ಧ ಏಕೈಕ t20 ಪಂದ್ಯದಲ್ಲಿ ಏಳು ದಾಖಲೆಯನ್ನು ಲಿವಿಸ್ ಅವರು ನಿರ್ಮಿಸಿರುವಂಥದ್ದು. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಚುಟುಕು ಪಂದ್ಯದಲ್ಲಿ ಎರಡು ಶತಕವನ್ನು ಗಳಿಸಿದ ಮೂರನೇ ಆಟಗಾರ ಎಂಬ ಖ್ಯಾತಿಗೆ ಲಿವಿಸ್ ಅವರು ಪಾತ್ರರಾಗಿರುವಂಥದ್ದು. ಈ ಮುನ್ನ ವೆಸ್ಟ್ ಇಂಡೀಸ್ನ ಕ್ರಿಸ್ ಗೇಲ್ ಹಾಗೂ ನ್ಯೂಜಿಲೆಂಡ್ನ ಬ್ರೆಂಡನ್ ಮೆಕ್ಲಮ್ ಅವರು ಈ ಒಂದು ದಾಖಲೆಯನ್ನು ಹೊಂದಿದ್ರು. ಇನ್ನು ಎರಡನೇದಾಗಿ ಚೇಸಿಂಗ್ ವೇಳೆ ಅತಿ ಹೆಚ್ಚು ರನ್ ಗಳಿಸಿದ ಏಕೈಕ ಆಟಗಾರ ಎಂಬ ಖ್ಯಾತಿಗೆ ಪಾತ್ರರಾಗಿರುವಂಥದ್ದು. ಹೌದು, ನೂರ ಇಪ್ಪತ್ತೈದು ರನ್ಗಳನ್ನು ಬಾರಿಸುವ ಮೂಲಕ ಈ ಒಂದು ಸಾಧನೆಯನ್ನು ಅವರು ಮಾಡಿದ್ದಾರೆ. ಇನ್ನು ಮೂರನೇದಾಗಿ ಭಾರತ ತಂಡದ ವಿರುದ್ಧ ಅಜೇಯ ನೂರ ಇಪ್ಪತ್ತೈದು ರನ್ಗಳ ಗಳಿಸುವ ಮೂಲಕ ಅತಿ ಹೆಚ್ಚು ರನ್ನನ್ನು ಗಳಿಸಿದಂಥ ಬಲಗೈ ಆಟಗಾರ ಎಂಬ ಖ್ಯಾತಿಗೆ ಲಿವಿಸ್ ಅವರು ಪಾತ್ರರಾಗಿದ್ದಾರೆ. ಇದಕ್ಕೂ ಮುನ್ನ ಶೇನ್ ವ್ಯಾಟ್ಸನ್ ಅವರು ನೂರ ಇಪ್ಪತ್ನಾಲ್ಕು ರನ್ನ ಬಾರಿಸಿ ಈ ಒಂದು ದಾಖಲೆಯನ್ನು ಹೊಂದಿದ್ರು. ಇನ್ನು ನಾಲ್ಕನೇದಾಗಿ ವೆಸ್ಟ್ ಇಂಡೀಸ್ ತಂಡದ ಪರ ಟ್ವೆಂಟಿ ಟ್ವೆಂಟಿ ಮಾದರಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಖ್ಯಾತಿಗೆ ಲಿವಿಸ್ ಅವರು ಭಾಜನರಾಗಿದ್ದಾರೆ. ಇದಕ್ಕೂ ಮುನ್ನ ಕ್ರಿಸ್ ಗೇಲ್ ಅವರು ನೂರ ಹದಿನೇಳು ರನ್ಗಳೊಂದಿಗೆ ಒಂದು ಸಾಧನೆಯನ್ನು ಮಾಡಿದರು. ಇನ್ನು ಐದನೇದಾಗಿ ಟಿ ಟ್ವೆಂಟಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಮೂರನೇ ಆಟಗಾರ ಎಂಬ ಖ್ಯಾತಿಗೂ ಕೂಡ ಅವರು ಪಾತ್ರರಾಗಿದ್ದಾರೆ. ಇದಕ್ಕೂ ಮುನ್ನ ಸ್ಫೋಟಕ ಆಟಗಾರರಾಗಿರುವಂಥ ಅರೋನ್ ಫಿಂಚ್ ಅವರು ನೂರ ಐವತ್ತಾರು ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನೂರ ನಲವತ್ತೈದು ರನ್ನನ್ನು ಬಾರಿಸಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿ ಇರುವಂಥದ್ದು. ಇನ್ನು ಆರನೇದಾಗಿ ಒಂದೇ ತಂಡದ ವಿರುದ್ಧ ಎರಡು ಶತಕವನ್ನು ಗಳಿಸಿದಂಥ ಏಕಮೇವ ಆಟಗಾರ. ಹೌದು, ಇದಕ್ಕೂ ಮುನ್ನ ಲಿವಿಸ್ ಅವರು ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ t20 ಪಂದ್ಯದಲ್ಲಿ ಭಾರತ ತಂಡದ ವಿರುದ್ಧ ಶತಕವನ್ನು ಬಾರಿಸಿದರು. ಇನ್ನು ಏಳನೇದಾಗಿ ಚುಟುಕು cricket ನ ಒಂದೇ ಪಂದ್ಯದಲ್ಲಿ ಅತಿ ಹೆಚ್ಚು ಸಿಕ್ಸರ್ ಅಂದರೆ ಹನ್ನೆರಡು ಸಿಕ್ಸರನ್ನು ಗಳಿಸಿದ ಆಟಗಾರ. ಇದಕ್ಕೂ ಮುನ್ನ ಲಿವಿಸ್ ಅವರು ಭಾರತದ ತಂಡದ ವಿರುದ್ಧವೇ ಒಂಬತ್ತು ಸಿಕ್ಸನ್ನು ಬಾರಿಸಿ ಒಂದು ದಾಖಲೆಯನ್ನು ಮಾಡಿದರು. ಇದೀಗ ಈ ಒಂದು ಪಂದ್ಯದಲ್ಲಿ ಹನ್ನೆರಡು ಸಿಕ್ಸನ್ನು ಬಾರಿಸುವ ಮೂಲಕ ಅತಿ ಹೆಚ್ಚು ಸಿಕ್ಸನ್ನು ಬಾರಿಸಿದಂಥ ದಾಖಲೆಯನ್ನು ಕೂಡ ಇವರು ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ ಒಂದು ಏಳು ದಾಖಲೆಯನ್ನು ಈ ಒಬ್ಬ ಆಟಗಾರ ನಮ್ಮ ಭಾರತದ ವಿರುದ್ಧ ಮಾಡಿರುವಂಥದ್ದು? ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.